ಇದು ನನ್ನ ಹೆಂಡ್ತಿಗೆ ನನಗೆ ಕಟ್ಕೊಂಡಿರೋದು ಕಲ, ನನ್ನ ಹೆಂಡ್ತಿಗೆ ನನಗೆ ಕಟ್ಕೊಂಡಿರೋದು.
ಇಲ್ಲ ಬೇಕು ನನಗೆ. ಹಾಂ.
ಓ ಎಲ್ಲೇನಿ ಬೂಬ? ಓ ಯಾಕೆ ಬಂದೆ, ಯಾಕೆ ಬಂದೆ ಹೇಳು. ಹಾಂ,
ದಾಳಿ ಮೀನು, ದಾಳಿ.
ಏನಪ್ಪ?
ದಾಳಿ ಮೀನು.
ದಾಳಿಂಬೆ ಹಣ್ಣು ಗಾಡೀಲಿ ಬೇಕನಮ್ಮ?
ಹ್ಞೂ.
ಯಾರು ಗಳಿಸ್ತಾರೆ ನಿನ್ನ?
ಅಮ್ಮ.
ಏನಂತ ಅಂದ್ಲು?
ದಾಳಿ ಮೀನು ತಕ ಬಂತು.
ದಾಳಿಂಬೆ ಹಣ್ಣ, ದಾಳಿಂಬೆ ಹಣ್ಣು ನೀನು ತಿನ್ವಂಗಿಲ್ವಲ್ಲ, ಡಾಕ್ಟ್ರು ಹೇಳ್ಬಿಟ್ಟವ್ರೆ. ನೀನು ತಿನ್ವಂಗಿಲ್ಲ ಅಂತ ಡಾಕ್ಟ್ರು ಹೇಳಿದ್ವ ಮೈಸೂರಲ್ಲಿ?
ಓ.
ಮೈಸೂರಲ್ಲಿ ಹೇಳಿಲ್ವಾ?
ನಾನು ಬೇಕು.
ಅದು ಹೇಳಿಲ್ವಾ ಡಾಕ್ಟ್ರು, ಹಣ್ಣ ಕೊಡಬಾರ್ದು 5 ವರ್ಷ ಗಂಟ ಅಂತ?
ಓ.
ಓ ಎಲ್ಲ ಅಣ್ಣ ನಿಂಗೆ ಕೊಡೋಂಗಿಲ್ವಂತೆ, ಕೊಡುವಂಗಿಲ್ವಂತೆ ಕಣಪ್ಪ.
ನಾನು ತಿಂತೀನಿ. ಸಿಸರ್ ಕೊಡ್ಕಷ್ಟೆ.
ಸಿಸ್ವರ್ಕೆ ಸಿಸ್ವರ್ಕಲ್ಲ, ನೀನು ತಿನ್ನುವಂಗಿಲ್ಲ, ನೀನು ದೊಡ್ಡನಾದ್ಮೇಲೆ ತಿನ್ನು.
ಹ್ಞೂ.
ಹ್ಞೂ, 6 ವರ್ಷ 6 ವರ್ಷ ಆದಮೇಲೆ ತಿನ್ನುವಂಗಿಲ್ವಂತೆ. ಹಾಂ, ಇದು ಆಮೇಲೆ ಮನೆ ಬಂದು ಇದು ತಮ್ಮಣ್ಣಂಗೆ ಬೇಕಂತೆ.
ನನಗೆ ಬೇಕು.
ಏ ಅವ್ನು ಹೇಳ್ದಂಗಂತ,
ನನಗೆ ಬೇಕು.
ಅಣ್ಣಂಗೆ ಕೊಡ್ಬೇಡ ಕರೀನ್ಗೆ, ನನಗೆ ಅಂತ.
ನನಗೆ ಬೇಕು, ನನಗೆ ಬೇಕಿರುವ.
ಅವನ್ನೇನು ಮಾಡಮ್ಮ?
ಅವನು ಹಳೆ ಮನೆ ಬುಡ್ಬುಡುಮ.
ಹಳೆ ಮನೇಲಿ, ಹಳೆ ಮನೇಲಿ ಯಗಣ ಎಲ್ಲವೇ, ಯಗಣ, ಕೊತ್ತಿ, ಸೊಳ್ಳೆ ಹಿಂಗೆಲ್ಲ ಅದು ಚೆನ್ನಾಗಿಲ್ಲ ಕಣಪ್ಪ, ತಪ್ಪೇನಲ್ಲ.
ಹ್ಞೂ. ಇಲ್ಲಿ ಇಲ್ಲಿ ಬರೀತಾ ಇಲ್ಲ ಸೊಳ್ಳೆ.
ಏನು ಈಗಾದ ಮರ ಕೊಡಮ್ಮ, ಇದು ಗೆಲುವು ಮಾಡ್ಸೋಕ್ಕೆ, ಟೈಲ್ಸ್ ಹಾಕ್ಸೋಕ್ಕೆ, ಇದಕ್ಕೆಲ್ಲ ಖರ್ಚು ಇನ್ನೂ 10 ಲಕ್ಷ ಬೇಕಂತೆ ಈ ಮನೆಗೆ.
ಹ್ಞೂ. ಹಾಂ.
ಇದಕ್ಕೆ ಇನ್ನೂ 10 ಲಕ್ಷ ಬೇಕಂತೆ ಕಣಪ್ಪ. ಅದಕ್ಕೆ ಹಳೆ ಮನೆಯೇ ಮಾರೋಡಮ್ಮ.
ಹ್ಞೂ ಹ್ಞೂ.
ಹಾಂ, ಹ್ಞೂ, ತಮ್ಮಣ್ಣನ ಏನು ಮಾಡಮ್ಮ?
ತಮ್ಮಣ್ಣ ಹಳೆ ಮನೆಲ್ಲ ಬಿಡು.
ಹಳೆ ಮನೆ ಮಾರೋಡಮ್ಮ ಕಣಪ್ಪ. ಈ ದುಡ್ಡು ಬೇಕಲ್ಲ, ಏನು ಮಾಡಮ್ಮ ಹಂಗಾರೆ? ಆಯ್ತು ಹೇಳು. ಹಿಂಗೆ ಇರ್ತದ ಇಲ್ಲೇ ಹಿಂಗೆ ಬಂದು ಸೇರ್ಕೊಡಮ್ಮ.
ಹ್ಞೂ ಹ್ಞೂ
ಹಾಂ, ಗಾರೆ ಮಾಡಿಸಿಲ್ಲ ಕಲ, ಗಾರೆ ಏನಾದ್ರು ಮಾಡ್ಸೋದು ಬೇಡವಾ?
ಹ್ಞೂ.
ಹಾಂ, ಯಾರು ಸಾಲನೂ ಕುಡಿಕಿಲ್ಲಕ್ಕಲ್ಲ ಯಾರುವೇ, ನಂಬಿಕೆ ಇಲ್ವಂತೆ ನನ್ನ ಮೇಲೆ.
ಗಿಮ್ ಕವಡಿಲ್ಲ ಹಾಕ್ತೀವಿ.
ಹಾಂ, ಲೋ, ನನ್ನ ಮೇಲೆ ನಂಬಿಕೆ ಇಲ್ವಂತೆ ಕಲ, ಸಾಲನೂ ಕುಡಿಕಿಲ್ಲ ಯಾರುವೇ.
ಹ್ಞೂ
ಏನು ಮಾಡಮ್ಮ ಹೇಳು?
ಹ್ಞೂ.
ತಮ್ಮಣ್ಣ ಕೊಡೋಡಮ್ಮ ಇದ. ಹಾಂ, ಈ ಮನೆ ತಮ್ಮಣ್ಣ ಕೊಡೋಡಮ್ಮ. ಹ್ಞೂ ಅಂದರು ಅಷ್ಟೇ, ಆ ಅಂದರು ಅಷ್ಟೇ. ಹ್ಞೂ ಹ್ಞೂ, ನಿನಗೆ ಕೊಡ್ತಾರೆ, ನಿನ್ನ ಕರಿ ಬಿಡಿ ಇದೆ ಹೋಗು.
ನನಗೆ ಬೇಕು. ನನಗೆ ಬೇಕು ಮನೆ.
ನಾನು ಕೆರಿ ಮಗನ ಕೊಡ್ಕತ್ತೀನಿ ಕಲ, ನಾನು ಕೆರಿ ಮಗನಿಗೆ, ಕೆರಿ ಮಗನ ಕಿವಿ ಕಿತ್ತರೋ ಪ್ರೀತಿ ಅಂತಾರಲ್ಲ ಹಂಗೆ ನನಗೆ ಅವನೇ ಇಷ್ಟ. ಹ್ಞೂ, ನಾನು ಎರಡನೇ ಮಗನ ಕೊಟ್ಕತ್ತೀನಿ ನಾನು, ನೀನು ಕೊಡಿಕಿಲ್ಲ. ಹ್ಞೂ, ನೀನು ಓದು, ಚೆನ್ನಾಗಿ ಓದು, ಯಾವ್ದಾರ ಗೌರ್ಮೆಂಟ್ ಕೆಲಸ ತಗೋ. ಗೌರ್ಮೆಂಟ್ ಕೆಲಸ ತಗೊಂಡು ಸಂಪಾದನೆ ಮಾಡಿಬಿಟ್ಟು ಎಲ್ಲರ ನೀನು ಸೈಡ್ ತಗೊಂಡು ಮನೆ ಕಟ್ಕೋ.
ಹ್ಞೂ.
ಹ್ಞೂ ಅಂದ್ರೆ
ನಾನು ಇದೇ ಬೇಕು ನನಗೆ.
ನಿನಗೆ ನಾನು ಕಟ್ಟಿರೋದು ಕಲ ಇದು. ನಾನು 40 ವರ್ಷ ಕಲ, ನಾನು ಕಷ್ಟಪಟ್ಟು ನನಗೆ ನೆರಳು ಮಾಡ್ಕೊಂಡಿರೋದು. ನೀನು ಹಂಗೆ ಮಾಡ್ಕೋ.
ನಂದು ಇದು.
ನೀನು ಕಷ್ಟಪಟ್ಟು ಸಂಪಾದನೆ ಮಾಡು.
ಖಂಡಿತ ಮಕ್ಕಳಿ.
ಯಾರು?
ಕೆಂಚ.
ಕಣತವೋ?
ಹ್ಞೂ.
ಕಣತವೋ?
ಹ್ಞೂ.
ನೀನೇ ಕಟ್ಕೋ ಅಲ್ಲಿ ಕಣತವೋ?
ಹಾ.
ಕಣತವ ನೀನೇ ಕಟ್ಕೋ.
ನನಗಿದೆ ಬೇಕು.
ನೋ, ನಾನು ಕಟ್ಟಿರೋದೇ ಆಗ್ಬೇಕಾ ನಿನಗೆ? ನನಗೆ ಕಟ್ಕೊಂಡಿರೋದು ಇದು.
ಇದೇ ಬೇಕು ನನಗೆ.
ನನ್ನ ಹೆಡ್ತಿಗೆ ನನಗೆ ಕಟ್ಕೊಂಡಿರೋದು ಕಲ.
ಹಾ.
ನನ್ನ ಹೆಡ್ತಿಗೆ ನನಗೆ ಕಟ್ಕೊಂಡಿರೋದು. ಅಲ್ಲೇ ಹೊಡೆದ್ರೆ ಅಲ್ಲೇ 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 ಬಿದ್ದೋಯ್ತವಲ್ಲ ಈಗ ಅವದೇ. ನನ್ನ ಹೆಡ್ತಿಗೆ ನನಗೆ ಇದು ಅಲ್ಲೇ. ಹ್ಞೂ, ನೀ ಹಂಗಾರೆ ಅವನು ಬೇರೆ ಕಟ್ಕೋ, ನೀನು ಬೇರೆ ಕಟ್ಕೋ.
ಹ್ಞೂ.
ಹಾಂ, ಅವನು ಬೇರೆ ಮನೆ ಕಟ್ಕೊಳ್ಳಿ.
ಹ್ಞೂ.
ಈಗ ನಾನು ಕಟ್ಟಿಲ್ಲ 40 ವರ್ಷ ಆದಮೇಲೆ. ಹಾಂ, ಹಂಗೆ ಆಯಿತಾ? ಅವನು ಬೇರೆ ಕಟ್ಕೊಳ್ಳಿ, ನೀನು ಬೇರೆ ಕಟ್ಕೋ. ಅಲ್ಲಿ 12 ಕುಂಟೆ ಇದೆ, ಒಬ್ಬನ್ಗಾರು ಒಬ್ಬನ್ಗಾರು, ಇಬ್ಬರು ಒಂದೊಂದು ಮನೆ ನೀವೇ ಕಟ್ಕೊಳ್ಳಿ, ಆಯಿತಾ?
ಹ್ಞೂ.
ಹಾಂ, ಹ್ಞೂ ಅನ್ನಿಸ್ತಾನೆ.
ನಾನು ಈ ಹೊಸ ಮನೆಗೆ ಬರ್ತೀನಿ.
ಹೊಸ ಮನೆಗೆ ಬಂದು ನಾನು ಕುಡಿಕಿಲ್ಲ, ತಳ್ತೀನಿ ಹೋಗ್ಬಿಡಿ ಇದನ್ನಿ ಅಂತ. ಹಾಂ.
ನಾನು ಅಡಿತೀನಿ.
ಹ್ಞೂ, ಹೊಡಿಸ್ತೀನಿ.
ನಾನು ಇಕ್ಕಿಲ್ಲ ನಾನು.
ಹಾಂ.
ನಾನು ಎಲ್ಲ ಮನೆಗೆ ಬರ್ತೀನಿ ಇಲ್ಲಿ ಬಂದು.
ಹಾಂ. ಎಲ್ಲಿ ಮನೆ ಇಲ್ಲಿ ಬಂದು ಮನೆ ಕಬಿಟ್ಟಿಯಾ?
ಹ್ಞೂ.
ತಳ್ತೀನಿ ಮನೆಯಿಂದ ಆಚೆಗೆ.
ಇಲ್ಲ.
ಹಾಂ.
ಹ್ಞೂ.
ಹಾಂ, ಏನು ನಮ್ಮಪ್ಪೇನು ನನಗೆ ಕಟ್ಕೊಟ್ಟಿದ್ನಾ? ನಾನು ಕಟ್ಕೊಂಡಿರೋದು.